ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸ್ಪರ್ಧಾ ಚೇತನ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತ. ನಾನು ಆನಂದ್ ಸರ್, ಭೂಗೋಳ ಚೇತನ ಪುಸ್ತಕದ ಲೇಖಕರು. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ಒಂದು ವಿಶೇಷ ಟಾಪಿಕ್ ಮೂಲಕ ನಿಮ್ಮ ಮುಂದೆ ಬಂದಿದ್ದೀನಿ. ಯಾಕಂದರೆ ಮುಂದೆ ಬರುವಂಥ GPSTRಗೆ ಸಂಬಂಧಪಟ್ಟಂಥ ಸಮಾಜ ವಿಜ್ಞಾನದ ಕ್ವಶನ್ಸ್ಗೆ ಸಂಬಂಧಪಟ್ಟಂತೆ ಚರ್ಚೆ ಮಾಡೋಣ ಅಂತೇಳಿ ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಇನ್ನು ಮುಂದೆ ಪ್ರತಿನಿತ್ಯ ಸಮಾಜ ವಿಜ್ಞಾನ GPSTRಗೆ ಸಂಬಂಧಪಟ್ಟಂಥ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳ ಬಗ್ಗೆ ನಿಮ್ಮ ಮುಂದೆ ಚರ್ಚೆ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ಹಾಗಾಗಿ ಇವತ್ತಿನ ತರಗತಿಯನ್ನ ಪ್ರಾರಂಭ ಮಾಡೋಣ. ಎಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಪ್ರಾರಂಭ ಮಾಡೋಣ ಸ್ನೇಹಿತರೆ. ಇಲ್ಲಿ ನೋಡಿ, ಪ್ರಥಮ ಕ್ವಶನ್ಸ್, ಇವತ್ತಿನ ಪ್ರಥಮ ಕ್ವಶನ್ ಏನಿದೆಯಪ್ಪ ಅಂದ್ರೆ 2022 GPSTR ಅಲ್ಲಿ ಸಮಾಜ ವಿಜ್ಞಾನದಲ್ಲಿ ಕೇಳಲಾದಂತ ಕ್ವಶನ್ ಏನಪ್ಪಾ ಅಂದ್ರೆ, ಇಲ್ಲಿ ನೋಡಿ, ಕ್ರಾಂತಿಗಳಿಗೆ ಸಂಬಂಧಪಟ್ಟಂತೆ ಕ್ವಶನ್ ಅನ್ನ ಕೇಳಿದಾನೆ. ಇಲ್ಲಿ ಆಪ್ಷನ್ ಎ ಬಿಳಿ ಕ್ರಾಂತಿ. ನೋಡಿ, ಕ್ವಶನ್ ಏನಿದೆಯಪ್ಪ ಅಂದ್ರೆ ಈ ಕೆಳಗಿನ ಯಾವುದು ಸರಿಯಾಗಿ ಹೊಂದಾಣಿಕೆಯಾಗಿಲ್ಲ ಅಂತ ಇದೆ. ಅಂದ್ರೆ ಯಾವ ಕ್ರಾಂತಿ ಯಾವುದಕ್ಕೆ ಸರಿಯಾಗಿ ಮ್ಯಾಚ್ ಆಗಿಲ್ಲ ಅಂತ. ಸೊ ಇಲ್ಲಿ ನೋಡಿ, ಪ್ರಮುಖವಾಗಿ ಬಿಳಿ ಕ್ರಾಂತಿ ಅಂತ ಇದೆ. ಸೊ ಬಿಳಿ ಕ್ರಾಂತಿಯ ಮುಂದೆ ಮ್ಯಾಚ್ ಹಾಲು ಅಂತ ಇದೆ. ಇನ್ನು ಎರಡು ಹಸಿರು ಕ್ರಾಂತಿ ಅಂತ ಇದೆ, ಕೃಷಿ ಅಂತ ಇದೆ, ನೀಲಿ ಕ್ರಾಂತಿ ಅಂತ ಇದೆ, ಮೀನು ಅಂತ ಇದೆ, ಕೆಂಪು ಕ್ರಾಂತಿ ಅಂತ ಬಂದಾಗ ಇಲ್ಲಿ ಉಣ್ಣೆ ಅಂತ ಇದೆ. ಸೊ ಹಾಗಾದರೆ ಇವತ್ತಿನ ಈ ಕ್ವಶನ್ಸಿಗೆ ಅತಿ ಪ್ರಮುಖವಾದಂತ ಉತ್ತರ ಯಾವುದಪ್ಪ ಅಂದ್ರೆ ನೋಡಿ, ಬಿಳಿ ಕ್ರಾಂತಿ ಅದು ಹಾಲಿಗೆ ಸಂಬಂಧಪಟ್ಟಿದೆ, ಸರಿಯಾಗಿದೆ. ಹಸಿರು ಕ್ರಾಂತಿ ಕೃಷಿಗೆ ಸಂಬಂಧಪಟ್ಟಿದೆ, ಸರಿಯಾಗಿದೆ. ನೀಲಿ ಕ್ರಾಂತಿ ಮೀನಿಗೆ ಸಂಬಂಧಪಟ್ಟಿದೆ, ಸರಿಯಾಗಿದೆ. ಹಾಗಾದರೆ ಕೆಂಪು ಕ್ರಾಂತಿ ಅನ್ನೋದು ಉಣ್ಣೆಗೆ ಸಂಬಂಧಿಸಿಲ್ಲ. ಕೆಂಪು ಕ್ರಾಂತಿ ಅನ್ನೋದು ಏನಕ್ಕೆ ಸಂಬಂಧಪಟ್ಟಿದೆಯಪ್ಪ ಅಂದ್ರೆ ಮಾಂಸ ಮತ್ತು ಟೊಮೊಟೊಗೆ ಸಂಬಂಧಪಟ್ಟಿದೆ. ಹಾಗಾಗಿ ಇಲ್ಲಿ ಕೇಳಿರುವಂತ ಕ್ವಶನ್ಗೆ ಸರಿಯಾದಂತ ಉತ್ತರ ಯಾವ್ದಪ್ಪ ಅಂದ್ರೆ ಯಾವ ಹೊಂದಾಣಿಕೆ ಸರಿಯಾಗಲ್ಲಪ್ಪ ಅಂದ್ರೆ ನಾಲ್ಕನೇ ಹೊಂದಾಣಿಕೆ ಸರಿಯಾಗಲ್ಲ. ಸೊ ಹಾಗಾಗಿ ಸರಿಯಾದಂತ ಉತ್ತರ ಆಪ್ಷನ್ ಡಿ ಅಥವಾ 4 ಅಂತ ಹೇಳ್ತೀವಿ. ಇನ್ನ ನೋಡಿ ಸ್ನೇಹಿತರೆ, ಇಲ್ಲಿ ಬಿಳಿ ಕ್ರಾಂತಿ ಅಂತ ಬಂದಾಗ ಇದು ಹಾಲು ಅಂತ ಬರುತ್ತೆ. ಸೊ ಈ ಬಿಳಿ ಕ್ರಾಂತಿ ಅಂತ ಬಂದಾಗ ಇದನ್ನ ನಾವು ಶ್ವೇತ ಕ್ರಾಂತಿ ಅಂತ ಕೂಡ ಕರಿತೀವಿ. ಶ್ವೇತ ಕ್ರಾಂತಿ ಅಂತ ಬಂದಾಗ ಇದನ್ನ ನೋಡಿ, ಶ್ವೇತಕ್ರಾಂತಿಯ ಪಿತಾಮಹ ಯಾರು ಅಂತ ಕೇಳಬಹುದು. ಶ್ವೇತಕ್ರಾಂತಿಯ ಪಿತಾಮಹ ಯಾರು ಅಂತ ಕೇಳಿದಾಗ ವರ್ಗೀಸ್ ಕುರಿಯನ್ ಅಂತ, ಈ ವರ್ಗೀಸ್ ಕುರಿಯನ್ ಅಂತ ಬರ್ತಾರೆ. ಇನ್ನು ಹಸಿರು ಕ್ರಾಂತಿಯ ಪಿತಾಮಹ ಯಾರು ಅಂತ ಬಂದಾಗ ಸಹಜವಾಗಿ ಇಲ್ಲಿ ಎರಡು ವಿಚಾರಗಳು ಬರ್ತವೆ. ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಯಾರು ಅಂತ ಬಂದಾಗ MS Swaminathan ಅಂತ ಬರ್ತಾರೆ. ಸೊ ಇನ್ನ ಪ್ರಪಂಚದ ಹಸಿರು ಕ್ರಾಂತಿಯ ಪಿತಾಮಹ ಯಾರು ಅಂತ ಬಂದಾಗ ನಾರ್ಮನ್ ಬೋರ್ಲಾಂಗ್ ಅಂತ ಬರ್ತಾರೆ. ನಾರ್ಮನ್ ಬೋರ್ಲಾಂಗ್ ಅಂತ ಬರ್ತಾರೆ. ಇದು ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಸ್ವಾಮಿನಾಥನ್. ಸೊ ಪ್ರಪಂಚದ ಹಸಿರು ಕ್ರಾಂತಿಯ ಪಿತಾಮಹ ನಾರ್ಮನ್ ಬೋರ್ಲಾಂಗ್ ಅಂತ ಕರಿತಾ ಹೋಗ್ತೀವಿ. ಇನ್ನ ನೀಲಿ ಕ್ರಾಂತಿಯ ಪಿತಾಮಹ ಯಾರು ಅಂತ ಬಂದಾಗ ಇವರನ್ನ ನಾವು ನೋಡಿ ಈ ಕಡೆ ಬರಿತೀನಿ. ಈ ನೀಲಿ ಕ್ರಾಂತಿಯ ಪಿತಾಮಹ ಯಾರು ಅಂತ ಬಂದಾಗ ಡಾಕ್ಟರ್ ಹಿರಾಲಾಲ್ ಚೌಧರಿ ಅಂತ. ಡಾಕ್ಟರ್ ಹಿರಾಲಾಲ್ ಚೌಧರಿ ಅನ್ನೋರು ಸೊ ನೀಲಿ ಕ್ರಾಂತಿಯ ಪಿತಾಮಹ ಅಂತ ಬರ್ತಾರೆ. ಇನ್ನ ಕೆಂಪು ಕ್ರಾಂತಿಯ ಪಿತಾಮಹ ಯಾರು ಅಂತ ಬಂದಾಗ ಇವರನ್ನ ವಿಶಾಲ್ ತಿವಾರಿ ಅಂತ ಕರಿತೀವಿ. ಒಟ್ಟಾರೆಗೆ 4 ಕ್ರಾಂತಿಗಳು ಯಾವುದಕ್ಕೆ ಸಂಬಂಧಪಟ್ಟಿದೆ ಮತ್ತು 4 ಕ್ರಾಂತಿಯ ಪಿತಾಮಹರು ಯಾರು ಅಂತ ಬಂದಾಗ ಸೊ ಈ ಎಕ್ಸಾಮ್ ಅಲ್ಲಿ ಈ ರೀತಿ ಕೇಳ್ಬೋದು, ಮುಂದಿನ ಎಕ್ಸಾಮ್ ಅಲ್ಲಿ ಫಾದರ್ಸ್ ಬಗ್ಗೆ ಕೇಳ್ಬೋದು. ಆ ರೀತಿಯಾಗಿ ನೀವು ಆನ್ಸರ್ ಮಾಡ್ಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ಒಟ್ಟಾರೆಯಾಗಿ ಕ್ರಾಂತಿಗಳು ಎನ್ನುವಂತ ಟಾಪಿಕ್ ಏನಿದೆ ಬಹಳ ವಿಶೇಷವಾಗಿದೆ. ಇದನ್ನ ಈ ಕ್ರಾಂತಿಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಕ್ರಾಂತಿಗಳ ಬಗ್ಗೆನೂ ಕೂಡ ನನ್ನ ಭೂಗೋಳ ಚೇತನ ಪುಸ್ತಕದಲ್ಲಿ ಹಾಕಿದ್ದೀನಿ. ಲಾಸ್ಟ್ ಟೆಟ್ಟಲ್ಲೂ ಕೂಡ ಕ್ರಾಂತಿಗಳಿಗೆ ಸಂಬಂಧಪಟ್ಟಂತೆ ಒಂದು ಕ್ವಶನ್ಸ್ ಬಂದಿತ್ತು. ಮುಂದಿನ ಎಕ್ಸಾಮ್ಸ್ ಅಲ್ಲಿ ನಾವು ಇದನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಸ್ನೇಹಿತರೆ. ಸೊ ಹಾಗಾಗಿ ಒಂದು ಕ್ವಶನ್ಸ್ ಆದ್ಮೇಲೆ ಇವತ್ತಿನ ಎರಡನೇ ಕ್ವಶನ್ ಏನಿದೆ ಅಂತ ನೋಡೋಣ. ಸೊ ಇದು ಬಹಳ ಇಂಪಾರ್ಟೆಂಟ್ ಆದಂತ ಒಂದು ಕ್ವಶನ್ಸ್. ಸೊ ರಾಜ್ಯದ ರಾಜಧಾನಿಗಳ, ದೇಶದ ರಾಜಧಾನಿಗಳ ಬಗ್ಗೆ ಕ್ವಶನ್ ಕೇಳ್ತಾ ಇರ್ತಾನೆ. ಸೊ ರಾಜ್ಯದ ಪ್ರಮುಖ ಜಿಲ್ಲೆಗಳ ಮೇಲೆ ಕ್ವಶನ್ ಕೇಳ್ತಾ ಇರ್ತಾನೆ. ಸೊ ಇವತ್ತಿನ ತರಗತಿಯಲ್ಲಿ ಕೆನಡಾ ದೇಶದ ರಾಜಧಾನಿ, ಇವತ್ತಿನ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಕೆನಡಾ ದೇಶದ ರಾಜಧಾನಿ ಯಾವುದು ಅಂತ ಕೇಳಿದಾನೆ. ಆಪ್ಷನ್ ಎ ಒಟಾವೋ ಅಂತ ಇದೆ, ಸೊ ಬಿ ಟೊರಿಯಾಂಟೋ ಅಂತ ಇದೆ, ಸಿ ಹ್ಯಾಮಿಲ್ಟನ್ ಅಂತ ಇದೆ, ಮಾಸ್ಕೋ ಅಂತ ಇದೆ. ಈ 4 ಪ್ರದೇಶಗಳನ್ನ ಕೊಟ್ಟು ಇದು ಯಾವ ದೇಶದ ಕೊಟ್ಟು ಕೆನಡಾ ದೇಶದ ರಾಜಧಾನಿ ಯಾವುದು ಅಂತೇಳಿ ಆಯ್ಕೆ ಮಾಡಿ ಅಂತೇಳಿ. ಸೊ ಇಲ್ಲಿ ನೋಡಿ, ಕೆನಡಾ ದೇಶದ ರಾಜಧಾನಿ ಯಾವ್ದಪ್ಪ ಅಂದ್ರೆ ಸರಿಯಾದಂತ ಉತ್ತರ ಕೆನಡಾದ ರಾಜಧಾನಿ ಒಟಾವೋ. ಹಾಗಾದ್ರೆ ಟೊರಿಯಾಂಟೋ ಏನು ಅಂತ ಬಂದಾಗ ಇದು ಕೆನಡಾ ದೇಶದ ಒಂದು ಪ್ರಮುಖ ಸಿಟಿ. ಹ್ಯಾಮಿಲ್ಟನ್ ಅಂತ ಬಂದಾಗ ಇದು ಅಷ್ಟೇ ಒಂದು ಪ್ರಮುಖ ಸಿಟಿ. ಇನ್ನ ಮಾಸ್ಕೋ ಏನು ಅಂತ ಬಂದಾಗ ಮಾಸ್ಕೋ ರಷ್ಯಾದ ರಾಜಧಾನಿ. ಹಾಗಾಗಿ ಇವತ್ತಿನ ಕ್ವಶನ್ಸಿಗೆ ಎರಡು ಕ್ವಶನ್ಸ್, ಎರಡು ಆಪ್ಷನ್ಸ್ ಮೇಲೆ ಕ್ವಶನ್ ಆಗುವಂತ ಸಾಧ್ಯತೆ ಇರುತ್ತೆ. ಒಂದು ಒಟಾವೋ ಮತ್ತೊಂದು ಮಾಸ್ಕೋ. ಮಾಸ್ಕೋ ರಷ್ಯಾದ ರಾಜಧಾನಿ, ಒಟಾವೋ ಕೆನಡಾದ ರಾಜಧಾನಿ ಅಂತ ಕರಿತೀವಿ ಸ್ನೇಹಿತರೆ. ಸೊ ಹಾಗಾಗಿ ಕೆನಡಾ ದೇಶದ ರಾಜಧಾನಿ ಒಟಾವೋ ಅಂತೇಳಿ ಕರಿತೀವಿ. ಸೊ ಹಾಗಾಗಿ ಈ ಕ್ವಶನ್ಸ್ಗೆ ಸರಿಯಾದಂತ ಉತ್ತರ ಆಪ್ಷನ್ ಎ. ಸೊ ಇನ್ನ ಮುಂದುವರೆದಂತೆ ಮೂರನೇ ಕ್ವಶನ್ ಏನಿದೆ ಅಂತ ನಾವು ನೋಡೋದಾದ್ರೆ ಇಲ್ಲಿ ನೋಡಿ, ಇದು ಜಿಯೋಗ್ರಫಿಗೆ ನದಿಗಳಿಗೆ ಸಂಬಂಧಪಟ್ಟಂತ ಕ್ವಶನ್. ಸೊ ಇದಂತೂ ಹಲವು ಎಕ್ಸಾಮ್ ಅಲ್ಲಿ ಆಗುವಂತ ಕ್ವಶನ್ಸ್, ಯಾಕಂದ್ರೆ ಕೇಳ್ತಾನೆ ಇರ್ತಾನೆ. ಸೊ ಇಲ್ಲಿ ನೋಡಿ, ವಿಶ್ವದ ಅತಿ ಎತ್ತರವಾದಂತ ರೈಲ್ವೆ ಸೇತುವೆ ಇರುವುದು ಯಾವ ನದಿಯ ದಡದ ಮೇಲೆ ಅಂತ ಇದೆ. ವಿಶ್ವದಲ್ಲಿ ಅತಿ ಎತ್ತರವಾದಂತ ರೈಲ್ವೆ ಸೇತುವೆ ಇರುವುದು ನೋಡಿ ಇಲ್ಲಿ ಆಪ್ಷನ್ ಎ ಸಟ್ಲೇಜ್ ಮೇಲೆ, ಬಿ ಯಮುನಾ ಮೇಲೆ, ಸಿ ನರ್ಮದಾ ಮೇಲೆ, ಡಿ ಚಿನಾಬ್ ನದಿಯ ಮೇಲೆ ಅಂತ ಇದೆ. ಸೊ ಇಲ್ಲಿ ಬಹಳ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಸೊ ಪ್ರಪಂಚದಲ್ಲೇ ಎತ್ತರವಾದಂತಹ ಚಿನಾಬ್ ಸೇತುವೆ ಇರೋದು ಯಾವ್ದಪ್ಪ ಅಂದ್ರೆ, ಎತ್ತರವಾದಂತ ಸೇತುವೆ ಯಾವ್ದಪ್ಪ ಅಂದ್ರೆ ಅದು ಚಿನಾಬ್ ಸೇತುವೆ ಅಂತ ಕರಿತೀವಿ. ಅದು ಚಿನಾಬ್ ನದಿಯ ದಡದ ಮೇಲಿದೆ.
ಜಮ್ಮು ಮತ್ತೆ ಕಾಶ್ಮೀರದ ಬಕಾಲ್ ಮತ್ತು ಕೌರಿ ಜಿಲ್ಲೆಗಳ ನಡುವೆ ಬರುವಂತ ಚಿನಾಬ್ ಸೇತುವೆ ಏನಿದೆ, ಇದು ವಿಶ್ವದ ಎತ್ತರವಾದಂತ ಸೇತುವೆ. ಇದನ್ನ ಚಿನಾಬ್ ನದಿಗೆ ನಿರ್ಮಾಣ ಮಾಡಲಾಗಿದೆ. ಚಿನಾಬ್ ಅನ್ನೋದು ಸಿಂಧೂ ನದಿಯ ಎಡದಂಡೆಯ ಉಪನದಿ. ಚಿನಾಬ್ ಅನ್ನೋದು ಸಿಂಧೂ ನದಿಯ ಎಡದಂಡೆಯ ಉಪನದಿ. ಇಂಥ ಚಿನಾಬ್ ನದಿಯ ಮೇಲೆ ಎತ್ತರವಾದಂತ ಚಿನಾಬ್ ಸೇತುವೆಯನ್ನ ನಿರ್ಮಾಣ ಮಾಡಲಾಗಿದೆ. ಜಮ್ಮು ಮತ್ತೆ ಕಾಶ್ಮೀರ ಭಾಗದಲ್ಲಿ ಈ ಸೇತುವೆ ಕಂಡು ಬರುತ್ತೆ ಸ್ನೇಹಿತರೆ. ಇನ್ನ ಈ ಸಟ್ಲೇಜ್ ನದಿ ಅಂತ ಬಂದಾಗ ಸಟ್ಲೇಜ್ ನದಿನೂ ಅಷ್ಟೇ ಸಿಂಧೂ ನದಿಯ ಎಡದಂಡೆಯ ಉಪನದಿ, ಎಡದಂಡೆಯ ಉಪನದಿ. ಈ ಸಟ್ಲೇಜ್ ನದಿಗೆ ಪ್ರಮುಖವಾದಂತ ಬಾಕ್ರಾನಂಗಲ್ ಎನ್ನುವಂತ ಅಣೆಕಟ್ಟನ್ನು ಕಟ್ಟಲಾಗಿದೆ. ಸೊ ನೆಕ್ಸ್ಟ್ ದಿನ ಯಮುನಾ ಅಂತ ಬಂದಾಗ, ಯಮುನಾ ನದಿ ಅಂತ ಬಂದಾಗ ಯಮುನಾ ನದಿಯ ದಡದ ಮೇಲೆ ನೋಡಿ ದೆಹಲಿ, ಆಗ್ರಾ ಮತ್ತು ಮಥುರಾ ನಗರಗಳಿವೆ. ಇದು ಎಕ್ಸಾಮ್ ಅಲ್ಲಿ ಕೇಳಲಾದಂತ ಕ್ವಶನ್ಸ್. ಯಮುನಾ ನದಿಯ ವಿಚಾರ ಅಂತ ಬಂದಾಗ ಯಮುನಾ ಗಂಗಾ ನದಿಯ ಪ್ರಮುಖ ಬಲದಂಡೆಯ ಉಪನದಿ. ಇದು ಯಮುನೋತ್ರಿಯಲ್ಲಿ ಹುಟ್ಟುತ್ತೆ. ಇಂಥ ಯಮುನಾ ನದಿಯ ದಡದ ಮೇಲೆ ದೆಹಲಿ, ಆಗ್ರಾ ಮತ್ತು ಮಥುರಾ ನಗರಗಳಿವೆ. ಇನ್ನ ನೆಕ್ಸ್ಟ್ ಮೂರನೇ ಆಪ್ಷನ್ ಅಲ್ಲಿ ನರ್ಮದಾ ನದಿ ಅಂತ ಇದೆ. ನರ್ಮದಾ ನದಿ ಅಂತ ಬಂದಾಗ ಇದು ಭಾರತದ ಪಶ್ಚಿಮ ದಿಕ್ಕಿಗೆ ಹರಿಯುವಂತ ಉದ್ದವಾದ ನದಿ. ಕಾರಣ 1311ರಿಂದ 12 ಕಿಲೋಮೀಟರ್ ಉದ್ದ ಹರಿಯುತ್ತೆ ಈ ನದಿ. ಈ ನರ್ಮದಾ ನದಿ ಏನಿದೆ ಇದು ಭಾರತವನ್ನು ಉತ್ತರ ಭಾರತ ಮತ್ತು ದಕ್ಷಿಣ ಭಾರತವಾಗಿ ಡಿವೈಡ್ ಮಾಡುವಂತ ನದಿ ಸ್ನೇಹಿತರೆ. ಸೊ ನದಿ ವ್ಯವಸ್ಥೆ ಅಂತ ಬಂದಾಗ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆನಲ್ಲಿ ನದಿಗಳು ಬಹಳ ಇಂಪಾರ್ಟೆಂಟು. ಸೊ ಈ ನರ್ಮದಾ ನದಿಯ ಬಗ್ಗೆ ನಾವು ಸಪರೇಟ್ ಆಗಿ ಪ್ರತ್ಯೇಕವಾಗಿ ಟಾಪಿಕ್ ಅನ್ನು ತಗೊಂಡು ನಾವು ಚರ್ಚೆ ಮಾಡ್ಬೇಕಾಗತ್ತೆ. ಸೊ ಇವತ್ತಿನ ಕ್ವಶನ್ಸ್ಗೆ ಸರಿಯಾದಂತ ಉತ್ತರ ಆಪ್ಷನ್ ಡಿ, ಚಿನಾಬ್ ನದಿಯ ದಡದ ಮೇಲೆ ವಿಶ್ವದ ಎತ್ತರವಾದಂತ ಸೇತುವೆಯಾದಂತ ಚಿನಾಬ್ ಸೇತುವೆಯನ್ನ ನಿರ್ಮಾಣ ಮಾಡಲಾಗಿದೆ. ಸೊ ಹಾಗಾದ್ರೆ ಇವತ್ತಿನ ನಂತರದ ಮುಂದಿನ ಕ್ವಶನ್ಸ್ ಯಾವುದು ಅಂತ ನಾವು ಮಾತಾಡೋದಾದ್ರೆ, ಪಶ್ಚಿಮ ತೀರದಲ್ಲಿ ಕಂಡುಬರುವಂತ ಬಂದರುಗಳನ್ನ ಸರಿಯಾದ ಗುಂಪು ಯಾವುದು ಅಂತ. ಅಂದ್ರೆ ಭಾರತದ ಪಶ್ಚಿಮ ಕರಾವಳಿ ಏನಿದೆ, ಯಾಕಂದ್ರೆ ಭಾರತದ ಒಟ್ಟು ಕರಾವಳಿಯನ್ನ ನಾವು ಪೂರ್ವ ಕರಾವಳಿ ಮತ್ತು ಪಶ್ಚಿಮ ಕರಾವಳಿಯಾಗಿ ಡಿವೈಡ್ ಮಾಡ್ತೀವಿ. ಸೊ ಹಾಗಾದ್ರೆ ಭಾರತದ ಕರಾವಳಿಯಲ್ಲಿ ಪಶ್ಚಿಮದ ಕರಾವಳಿಯಲ್ಲಿ ಪ್ರಮುಖವಾಗಿ ಗುಜರಾತ್, ಬಾಂಬೆ, ಗೋವಾ, ಕರ್ನಾಟಕ ಮತ್ತು ಕೇರಳ ಎನ್ನುವಂತ 5 ಕರಾವಳಿಯ ರಾಜ್ಯಗಳಿದಾವೆ. 5 ಕರಾವಳಿಯ ರಾಜ್ಯಗಳಲ್ಲಿ ಅನೇಕ ವಿಶೇಷವಾದಂತ ಬಂದರುಗಳಿದಾವೆ ಸ್ನೇಹಿತರೆ. ಸೊ ಆ ಕಾರಣಕ್ಕೋಸ್ಕರ ನೋಡಿ, ಪ್ರಮುಖವಾಗಿ ನಮಗೆ ಪಶ್ಚಿಮದ ಕರಾವಳಿ ಸ್ಟಾರ್ಟ್ ಆಗೋದು ಗುಜರಾತ್ನಿಂದ ಸ್ಟಾರ್ಟ್ ಆಗತ್ತೆ. ಗುಜರಾತಿಂದ ಹಿಡ್ಕೊಂಡು ಕೇರಳದವರೆಗೂ ಇರುವಂತ ಕರಾವಳಿಯನ್ನ ಪಶ್ಚಿಮದ ಕರಾವಳಿ ಅಂತ ಕರಿತೀವಿ. ಸೊ ಹಾಗಾದ್ರೆ ಈಗ ಕರಾವಳಿ ನಮಗೆ ಮೊದಲು ಯಾವ ರಾಜ್ಯದಿಂದ ಪ್ರಾರಂಭ ಆಗುತ್ತೆ ಅಂತ ಬಂದಾಗ ಸಹಜವಾಗಿನೇ ಗುಜರಾತ್ ಕರಾವಳಿ ಅಂತ ಕರಿತೀವಿ. ಸೊ ಈ ಗುಜರಾತ್ ಕರಾವಳಿಯಲ್ಲಿ ಯಾವ ಪ್ರಮುಖವಾದಂತ ಬಂದರು ಕಂಡು ಬರುತ್ತೆ ಅಂತ ಬಂದಾಗ ಸಹಜವಾಗಿ ನೋಡಿ ಗುಜರಾತ್ ಕರಾವಳಿಯಲ್ಲಿ ಕಂಡು ಬರುವಂತ ಪ್ರಮುಖ ಬಂದರು ಕಾಂಡ್ಲಾ ಬಂದರು.
ಕಾಂಡ್ಲಾ ಬಂದರು ಕಂಡು ಬರುತ್ತೆ. ಸೊ ಈ ಕಾಂಡ್ಲಾ ಬಂದರು ಏನಿದೆ, ಈ ಕಾಂಡ್ಲಾ ಬಂದರಿನ ಮತ್ತೊಂದು ಹೆಸರಿದೆ, ಏನಪ್ಪಾ ಅಂದ್ರೆ ಕಾಂಡ್ಲಾ ಬಂದರಿಗೆ ದೀನ್ ದಯಾಳ್ ಉಪಾಧ್ಯಾಯ ಬಂದರು ಅಂತ ಕರಿತೀವಿ, ಹೊಸ ಸಹಸ್ರಮಾನದ ಬಂದರು ಅಂತ ಹೇಳಿ ಕರಿತೀವಿ. ಜೊತೆಗೆ ಇದರಲ್ಲಿ ರಫ್ತು ವಹಿವಾಟಿಗಿಂತ ಆಮದು ವಹಿವಾಟು ಈ ಬಂದರಲ್ಲಿ ಅತಿ ಹೆಚ್ಚಾಗಿರೋದ್ರಿಂದ ಇದನ್ನ ಆಮದು ಬಂದರು ಅಂತೇಳಿ ಕಾಂಡ್ಲಾ ಬಂದರನ್ನ ಕರಿತೀವಿ. ಸೊ ಇನ್ನು ನೆಕ್ಸ್ಟ್ ಕೊಚ್ಚಿ ಅಂತ ಇದೆ ನೋಡಿ. ಈ ಕೊಚ್ಚಿ ಅಂತ ಬಂದಾಗ ಇದು ಕೇರಳದಲ್ಲಿ ಕಂಡು ಬರುತ್ತೆ. ಕೊಚ್ಚಿ ಬಂದರು ಎಲ್ಲಿ ಕಂಡು ಬರುತ್ತಪ್ಪ ಅಂದ್ರೆ ಕೇರಳದಲ್ಲಿ ಕಂಡು ಬರುತ್ತೆ. ಇದೊಂದು ಸ್ವಾಭಾವಿಕ ಬಂದರು, ಸ್ವಾಭಾವಿಕ ಬಂದರು. ಸೊ ಇದನ್ನ ಮಸಾಲೆ ಪದಾರ್ಥಗಳ ರಾಣಿ ಅಥವಾ ಅರಬ್ಬಿ ಸಮುದ್ರಗಳ ರಾಣಿ ಅಂತ ಕರಿತೀವಿ. ಸೊ ಹಾಗಾಗಿ ಕೊಚ್ಚಿ ಬಂದರು ಕೂಡ ಪಶ್ಚಿಮ ಕರಾವಳಿನಲ್ಲೇ ಬರುತ್ತೆ, ಕೇರಳದಲ್ಲೇ ಬರುತ್ತೆ. ಇನ್ನು ಸಿ ಮರ್ಮಗೋವಾ ಬಂದರಿದೆ. ಈ ಮರ್ಮಗೋವಾ ಬಂದರು ಅಂತ ಬಂದಾಗ ಭಾರತ ದೇಶದಲ್ಲೇ ಅತ್ಯಂತ ಚಿಕ್ಕ ಬಂದರು ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ. ಇದು ಗೋವಾ ರಾಜ್ಯದಲ್ಲಿದೆ. ಇದು ಯಾವ ನದಿಯ ದಡದ ಮೇಲಿದೆ ಅಂತ ಒಂದ್ ಕೇಳಿದ್ರು ಕೇಳ್ಬೋದು. ಜುವಾರಿ ನದಿಯ ದಡದ ಮೇಲಿದೆ ಮರ್ಮಗೋವಾ ಬಂದರು. ಯಾಕೆ ಇದನ್ನ ನಾನು ಹೇಳ್ತಾ ಇದ್ದೀನಿ ಅಂದ್ರೆ ಬಹಳ ಹುಡುಗರು ಮರ್ಮಗೋವಾ ಬಂದರು ಯಾವ ನದಿಯ ದಡದ ಮೇಲಿದೆ ಅಂದಿದ ತಕ್ಷಣ ಇಮಿಡಿಯೇಟ್ ಆಗಿ ನಿಮ್ಮ ಮೈಂಡಿಗೆ ಬರುವಂತ ಕಾನ್ಸೆಪ್ಟ್ ಯಾವ್ದಪ್ಪ ಅಂದ್ರೆ ಮಹದಾಯಿ ಅಥವಾ ಮಾಂಡೋವಿ ಬರುತ್ತೆ. ಅದು ತಪ್ಪಾಗತ್ತೆ ಸ್ನೇಹಿತರೆ. ಸೊ ಮರ್ಮಗೋವಾ ಬಂದರು ಜುವಾರಿ ನದಿಯ ದಡದ ಮೇಲಿದೆ. ಸೊ ಹಾಗಾಗಿ ಮರ್ಮಗೋವಾ ಬಂದರು ಕೂಡ ಭಾರತದ ಪಶ್ಚಿಮದ ಭಾಗದಲ್ಲೇ ಕಂಡು ಬರುತ್ತೆ. ಇನ್ನ ಮುಂಬೈ ನಾಲ್ಕನೇದು, ಈ ಒಂದು ಆಪ್ಷನ್ಸ್ ಅಲ್ಲಿ ನಾಲ್ಕನೇದು, ಫಸ್ಟ್ ಆಪ್ಷನ್ಸ್ ಅಲ್ಲಿ ನಾಲ್ಕನೇ ಪದ ಮುಂಬೈ ಬಂದರಿದೆ. ಇದು ನಮಗೆ ನಿಮಗೆ ಗೊತ್ತಿರಲಿ, ಇದು ಕೊಂಕಣ ಕರಾವಳಿಯಲ್ಲಿ ಬರುತ್ತೆ, ಮಹಾರಾಷ್ಟ್ರದಲ್ಲಿ ಕಂಡು ಬರುತ್ತೆ. ಭಾರತ ದೇಶದಲ್ಲೇ ಅತ್ಯಂತ ದೊಡ್ಡ ಬಂದರು ಅಂತ ಕರಿತೀವಿ, ಸ್ವಾಭಾವಿಕ ಬಂದರು ಅಂತ ಕರಿತೀವಿ, ಗೇಟ್ ವೇ ಆಫ್ ಇಂಡಿಯಾ ಅಂತ ಕರಿತೀವಿ. ಒಟ್ಟಾರೆಯಾಗಿ ಇದು ಪಶ್ಚಿಮ ಕರಾವಳಿನಲ್ಲೇ ಬರುತ್ತೆ. ಸೊ ಹಾಗಾಗಿ ನೋಡಿ ನಮಗೆ ಫಸ್ಟ್ ಆಪ್ಷನ್ಸ್ ಅಲ್ಲೇ ಸಿಕ್ಕೋಗುತ್ತೆ. ಸೊ ಈ ಒಂದು ಕ್ವಶನ್ಸ್ಗೆ ಸರಿಯಾದಂತ ಉತ್ತರ ಕಾಂಡ್ಲಾ, ಕೊಚ್ಚಿ, ಮರ್ಮಗೋವಾ, ಮುಂಬೈ ಇವೆಲ್ಲ ಅಷ್ಟೇ ಭಾರತದ ಪಶ್ಚಿಮ ಕರಾವಳಿನಲ್ಲೇ ಬರುತ್ತೆ. ಇಲ್ಲಿ ನೋಡಿ, ಇನ್ನ ಬಿ ನೋಡೋದಾದ್ರೆ ಚೆನ್ನೈ ಅಂತ ಇದೆ. ಈ ಚೆನ್ನೈ ಏನಿದೆ, ಈ ಚೆನ್ನೈ ನಮಗೆ ವಿಶೇಷವಾಗಿ ತಮಿಳುನಾಡು ರಾಜ್ಯದಲ್ಲಿ ಕಂಡು ಬರುತ್ತೆ. ಇದು ನಿಮಗೆ ಗೊತ್ತಿರ್ಲಿ, ಇದು ಪೂರ್ವ ಕರಾವಳಿನಲ್ಲಿ ಕಂಡು ಬರುತ್ತೆ. ಇನ್ನ ಎನ್ನೋರು ಬಂದರು ಅಂತ ಬರುತ್ತೆ. ಇದನ್ನ ಎನ್ನೋರು ಅಥವಾ ಇದನ್ನ ಮತ್ತೊಂದು ಹೆಸರಿಂದ ಕರಿತೀವಿ, ಎನ್ನೋರು ಅಥವಾ ಕಾಮರಾಜನ್ ಬಂದರು ಅಂತ ಕರಿತೀವಿ. ಇದು ಸಹ ತಮಿಳುನಾಡಲ್ಲಿ ಬರುತ್ತೆ. ಇದು ನಿಮಗೆ ಗೊತ್ತಿರ್ಲಿ, ವಿಶೇಷವಾಗಿ ದೇಶದ ಏಕೈಕ ಖಾಸಗಿ ಬಂದರು ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ. ಇನ್ನು ಇದು ಒಡಿಶಾ ರಾಜ್ಯದಲ್ಲಿ ಕಂಡು ಬರುತ್ತೆ, ಪ್ಯಾರಾದ್ವೀಪ ಬಂದರು. ಸೊ ಇನ್ನ ಹಾಲ್ಡಿಯಾ, ಇವೆಲ್ಲ ನೋಡಿ ಪೂರ್ವ ಕರಾವಳಿನಲ್ಲೇ ಬರ್ತವೆ. ಇನ್ನ ಹಾಲ್ಡಿಯಾ ಬಂದರು ಅಂತ ಬಂದಾಗ ಇದು ಪಶ್ಚಿಮ ಬಂಗಾಳದಲ್ಲಿ ಬರುತ್ತೆ. ಕೋಲ್ಕತ್ತಾ ಬಂದರಿನ ಒತ್ತಡವನ್ನ ಕಡಿಮೆ ಮಾಡುವಂತ ಉದ್ದೇಶದಿಂದ ಹಾಲ್ಡಿಯಾ ಬಂದರನ್ನ ಸ್ಥಾಪನೆ ಮಾಡಲಾಗಿದೆ. ಇನ್ನ ಕಾಂಡ್ಲಾ ಮೂರನೇ ಆಪ್ಷನ್ಸ್, ಕಾಂಡ್ಲಾ ಬಗ್ಗೆ ಆಲ್ರೆಡಿ ಚರ್ಚೆ ಮಾಡಿದೀನಿ, ಕೊಚ್ಚಿನ್ ಬಗ್ಗೆ ಮಾತಾಡಿದೀನಿ, ಚೆನ್ನೈ ಬಗ್ಗೆ ಮಾತಾಡಿದೀನಿ, ಎನ್ನೋರ್ ಬಗ್ಗೆ ಮಾತಾಡಿದೀನಿ. ಇನ್ನ ಮರ್ಮಗೋವಾ ಬಗ್ಗೆ ಮಾತಾಡಿದೀನಿ, ಮುಂಬೈ ಬಗ್ಗೆ ಮಾತಾಡಿದೀನಿ, ಪಾರದ್ವೀಪ ಬಗ್ಗೆ ಮಾತಾಡಿದೀನಿ, ಹಾಲ್ಡಿಯಾ ಬಗ್ಗೆ ಮಾತಾಡಿದೀನಿ. ಹಾಗಾಗಿ ಭಾರತದ ಪಶ್ಚಿಮ ತೀರದಲ್ಲಿ ಕಂಡು ಬರುವಂತಹ ಪ್ರಮುಖ ಬಂದರು ಯಾವುದು ಅಂತ, ಗುಂಪು ಯಾವುದು ಅಂತ ಬಂದಾಗ ಆಪ್ಷನ್ ಎ ಸರಿಯಾದಂತ ಉತ್ತರ ಸ್ನೇಹಿತರೆ. ನೆಕ್ಸ್ಟ್ ಮುಂದುವರೆದು ನಾವು ಮಾತಾಡೋದಾದ್ರೆ ಇವತ್ತಿನ ಮುಂದಿನ ಕ್ವಶನ್ಸ್ ಯಾವುದು ಅಂತ ನಾವು ನೋಡೋದಾದ್ರೆ ನೋಡಿ ಇಲ್ಲಿ ಇದೆ ಕ್ವಶನ್ಸ್.
ಪರ್ವತ ಕಾಡುಗಳು ಕಂಡು ಬರುವಂತ ಸಸ್ಯವರ್ಗ ಅಥವಾ ಪರ್ವತದ ಅರಣ್ಯ ಸಂಪತ್ತು ಅಥವಾ ಪರ್ವತದ ಕಾಡುಗಳಂತ ನಾವೇನ್ ಕರಿತೀವಿ, ಇಲ್ಲಿ ಯಾವ ಅರಣ್ಯ ಸಂಪತ್ತು ಕಂಡು ಬರುತ್ತೆ ಅಂತ ನೋಡಿ. ಇಲ್ಲಿ ವಿಶೇಷವಾಗಿ ಎಬೋನಿ ಇದೆ, ಮಹಾಗನಿ ಇದೆ, ತೇಗ ಇದೆ. ಇದು ಉಷ್ಣವಲಯದ ಎಲೆ ಉದುರುವ ಕಾಡುಗಳಲ್ಲಿ ಕಂಡು ಬರುತ್ತೆ. ಉಷ್ಣವಲಯದ ಎಲೆ ಉದುರುವ ಕಾಡುಗಳಲ್ಲಿ ವಿಶೇಷವಾಗಿ ಕಂಡು ಬರುತ್ತೆ. ಇನ್ನ ಸುಂದರಿ ಮರಗಳು ಅಂತ ಬಂದಾಗ ಪಶ್ಚಿಮ ಬಂಗಾಳ, ವಿಶೇಷವಾಗಿ ಸುಂದರಿ ಮರಗಳು ಪಶ್ಚಿಮ ಬಂಗಾಳದಲ್ಲಿ ಕಂಡು ಬರುತ್ತೆ. ವಿಶೇಷವಾಗಿ ಪಶ್ಚಿಮ ಬಂಗಾಳದ ಮ್ಯಾಂಗ್ರೋವ್ ಫಾರೆಸ್ಟ್ ಅಲ್ಲಿ ಕಂಡು ಬರುತ್ತೆ. ಗಂಗಾ ನದಿಯ ಮುಖಜ ಭೂಮಿಯಲ್ಲಿ ಕಂಡು ಬರುತ್ತೆ. ಇನ್ನ ಶ್ರೀಗಂಧ ಅಂತ ಬಂದಾಗ ಇದು ನಿತ್ಯ ಹರಿದ್ವರ್ಣ ಸಂಪತ್ತಲ್ಲೂ ಕಂಡು ಬರುತ್ತೆ, ಎಲೆ ಉದುರುವ ಕಾಡಲ್ಲೂ ಕಂಡು ಬರುತ್ತೆ. ಇನ್ನ ಎಬೋನಿ ಅಂತ ಬಂದಾಗ ಇದು ನಿತ್ಯ ಹರಿದ್ವರ್ಣ ಸಂಪತ್ತಲ್ಲಿ ಕಂಡು ಬರುತ್ತೆ. ಇನ್ನ ಕಗ್ಗಲಿ, ಗೊಬ್ಬಳಿ ಮತ್ತೆ ಜಾಬುಲ್ ಅಂತ ಇದೆ. ಇದು ವಿಶೇಷವಾಗಿ ನಮ್ಗೆ ಎಲ್ಲಿ ಕಂಡು ಬರುತ್ತಪ್ಪ ಅಂದ್ರೆ ಮ್ಯಾಂಗ್ರೋವ್ ಫಾರೆಸ್ಟ್ ಅಲ್ಲಿ ಕಂಡು ಬರುತ್ತೆ. ಸೊ ಹಾಗಾಗಿ ನೋಡಿ, ಇದು ಸರಿಯಾದಂತ ಉತ್ತರ ಅಲ್ಲ, ಇದು ಸರಿಯಾದಂತ ಉತ್ತರ ಅಲ್ಲ, ಇದು ಸರಿಯಾದಂತ ಉತ್ತರ ಅಲ್ಲ. ಪರ್ವತದ ಕಾಡುಗಳು ಅಂತ ಬಂದಾಗ ವಿಶೇಷವಾಗಿ ಸಿಡಾರ್, ಸ್ಟ್ರೂಸ್ ಮತ್ತು ಚೆಸ್ಟ್ ನಟ್ ಅಂತ ಏನ್ ಬರುತ್ತೆ, ಬಿ ಏನಂತ ಬರುತ್ತೆ, ಆಪ್ಷನ್ ಬಿ ಏನಂತ ಇದೆ, ಇದು ಸರಿಯಾದಂತ ಉತ್ತರ. ಇದು ಸರಿಯಾದಂತ ಉತ್ತರ ಸ್ನೇಹಿತರೆ. ಸೊ ಹಾಗಾಗಿ ನೋಡಿ, ಸೊ ನಿಮ್ಗೆ ವಿಶೇಷ ಸೂಚನೆ ಏನಪ್ಪಾ ಅಂದ್ರೆ, ಇನ್ನ ಪ್ರತಿನಿತ್ಯನೂ ಕೂಡ GPSTR ಗೆ ಸಂಬಂಧಪಟ್ಟಂತೆ ಹಲವು ಕ್ವಶನ್ಸ್ ಗಳನ್ನ ವಿಶ್ಲೇಷಣೆ ಮಾಡ್ತಾ ಹೋಗ್ತೀನಿ. ಸೊ ಯಾರೆಲ್ಲ ಇನ್ನು ನಮ್ಮ ಚಾನಲ್ ಫಾಲೋ ಮಾಡಿಲ್ಲ, ಈ ಕೂಡಲೇ ಫಾಲೋ ಮಾಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಶುಭವಾಗಲಿ. ಧನ್ಯವಾದಗಳು, ನಮಸ್ಕಾರ.